ಹಲೋ, ನಮಸ್ಕಾರ. nandabagi ಚಾನೆಲ್ಗೆ ಸ್ವಾಗತ. ನಾನಿವತ್ತು ಸಂಕ್ರಾಂತಿ ಹಬ್ಬದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕಾನ್ ಬರ್ತದೆ, ಕ್ಲಿಕ್ ಮಾಡಿರಿ. ಆಲ್ ಅಂತ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತೈತಿ. ಮೊದಲನೇದಾಗಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಸಂಕ್ರಾಂತಿ ಹಬ್ಬದ ಬಗ್ಗೆ ಮಾಹಿತಿಯನ್ನು ನೋಡೋಣ ಬರ್ರಿ. ಸಂಕ್ರಾಂತಿ ಮಹತ್ವ ಮತ್ತು ಆಚರಣೆ. ಸಂಕ್ರಾಂತಿ ಬಗ್ಗೆ ಪುರಾಣಗಳಲ್ಲಿ ಉಲ್ಲೇಖವಿದೆ. ಅದಕ್ಕೆ ವೈಜ್ಞಾನಿಕ ಕಾರಣ ಇದೆ, ಖಗೋಳಶಾಸ್ತ್ರದ ಆಧಾರ ಇದೆ, ಜ್ಯೋತಿಷ್ಯಶಾಸ್ತ್ರದ ಹಿನ್ನೆಲೆ ಇದೆ. ಇದು ಸಂಕ್ರಮಣ ಕಾಲ, ಪವಿತ್ರ ಕಾಲ. ಈ ದಿನ ಜ್ಞಾನಕಾರಕ ದಿನ. ಈ ದಿನ ಕಲ್ಯಾಣಕಾರಕ ದಿನ. ಇದು ಪುಣ್ಯಕಾಲ, ಸ್ವರ್ಗದ ಬಾಗಿಲು ತೆರೆದುಕೊಂಡ ಕಾಲ. ಭಗೀರಥನ ಹಿಂದೆ ದೇವಗಂಗೆ ಮಹರ್ಷಿಗಳ ಆಶ್ರಮ ಪ್ರವೇಶ ಮಾಡಿದ ಕಾಲ. ಶಿವಪಾರ್ವತಿಯರ ವಿವಾಹವಾದ ಕಾಲ. ಸೂರ್ಯ ಮಕರ ರಾಶಿ ಪ್ರವೇಶದ ಸಮೃದ್ಧಿ ಕಾಲ. ಸಂಕ್ರಾಂತಿ ಸೂರ್ಯ ತನ್ನ ಪಥವನ್ನು ದಿಕ್ಕನ್ನು ಬದಲಾಯಿಸುವ ಪುಣ್ಯಕಾಲ. ಸೂರ್ಯ ಪಥವನ್ನು ದಿಕ್ಕನ್ನು ಬದಲಾಯಿಸುವ ಕಾರಣದಿಂದ ಆಚರಿಸುವ ಹಬ್ಬವೇ ಸಂಕ್ರಾಂತಿ ಹಬ್ಬ. ಇದು ಸೂರ್ಯನ ಚಲನೆಯನ್ನು ಆಧರಿಸಿದೆ. ಸಂಕ್ರಾಂತಿ ದಿನದಿಂದ ಸೂರ್ಯನು ದಕ್ಷಿಣದಿಂದ ಉತ್ತರ ದಿಕ್ಕಿಗೆ ಚಲಿಸಲು ಪ್ರಾರಂಭ ಮಾಡುತ್ತಾನೆ. ಆದ್ದರಿಂದ ಇದು ಉತ್ತರಾಯಣದ ಪುಣ್ಯಕಾಲ. ಈ ಉತ್ತರಾಯಣ ಪುಣ್ಯಕಾಲ ಬರೋದು ವರ್ಷದಲ್ಲಿ ಒಂದು ದಿನ ಮಾತ್ರ. ಅಂದು ಸ್ವರ್ಗದ ಬಾಗಿಲು ತೆಗೆದಿರುತ್ತದೆ ಎಂದು ನಂಬಿಕೆ ಇದೆ. ಸಂಕ್ರಾಂತಿ ದಿನ ಸೂರ್ಯದೇವ ಮಕರ ರಾಶಿ ಪ್ರವೇಶ ಮಾಡುತ್ತಾನೆ. ಸೂರ್ಯ ಜನವರಿ 13ರ ಮಧ್ಯರಾತ್ರಿ ಮಕರ ರಾಶಿ ಪ್ರವೇಶ ಮಾಡಿ ದಕ್ಷಿಣದಿಂದ ಉತ್ತರಕ್ಕೆ ಚಲಿಸುತ್ತಾನೆ. ಸೂರ್ಯ ವರ್ಷದಲ್ಲಿ 2 ದಿನ ಮಾತ್ರ ಪೂರ್ತಿ ಪೂರ್ವದಲ್ಲಿ ಹುಟ್ಟುತ್ತಾನೆ. ಅಂದು ಹಗಲು ರಾತ್ರಿಗಳು ಸಮವಾಗಿರುತ್ತವೆ. ಅವು ಜೂನ್ 21 ಮತ್ತು ಡಿಸೆಂಬರ್ 22 ಆಗಿರುತ್ತವೆ. ಸಂಕ್ರಾಂತಿ ಹಬ್ಬ ಜನವರಿ 13, 14, 15 ಈ 3 ದಿನಗಳಂದು ನಡೆಯುವ ಹಬ್ಬವಾಗಿದೆ. ಸೂರ್ಯ ಉತ್ತರಕ್ಕೆ ಹೋದ ಹಾಗೆ ಹಗಲುಗಳು ದೊಡ್ಡದಾಗುತ್ತವೆ. ಸಂಕ್ರಾಂತಿ ಮುಂದಿನ ದಿನಗಳಲ್ಲಿ ಹಗಲು ದೊಡ್ಡದಾಗಿ ರಾತ್ರಿಗಳು ಚಿಕ್ಕದಾಗುತ್ತವೆ. ನಮ್ಮದು ಕೃಷಿ ಪ್ರಧಾನ ದೇಶ. ಸಂಕ್ರಾಂತಿಯು ರೈತಾಪಿ ಹಬ್ಬವಾಗಿದೆ. ವರ್ಷವಿಡೀ ದುಡಿದ ದನಕರಗಳನ್ನು ಅಲಂಕರಿಸಿ ಪೂಜೆ ಮಾಡುತ್ತಾರೆ. ಎತ್ತುಗಳ ಮೆರವಣಿಗೆ ಮಾಡುತ್ತಾರೆ. ಕಿಚ್ಚು ಹಾಯಿಸುತ್ತಾರೆ. ಗಡಗಡ ಚಳಿ ಸಮಯದಲ್ಲಿ ಎತ್ತುಗಳಿಗೆ ಕಿಚ್ಚು ಹಾಯಿಸುತ್ತಾರೆ. ಇದು ರೈತರ ಸುಗ್ಗಿ ಹಬ್ಬವಾಗಿದೆ. ರೈತರು ಇದನ್ನು ರೈತರು ಸುಗ್ಗಿ ಹಬ್ಬವಾಗಿ ಆಚರಿಸುವರು. ಸಂಕ್ರಾಂತಿ ಕಾಲ ಪೈರು ತೆಗೆಯುವ ಸಂದರ್ಭ. ಬೆಳೆ ಬೆಳೆದು ರಾಶಿ ಎಲ್ಲ ಮನೆಗೆ ಬಂದ ನಂತರ ರೈತರು ಆಚರಿಸುವ ಹಬ್ಬವೇ ಸುಗ್ಗಿ ಹಬ್ಬ, ಅದುವೇ ಸಂಕ್ರಾಂತಿ. ಎಳ್ಳು ಬೆಲ್ಲ. ಸಂಕ್ರಾಂತಿ ದಿನ ಎಲ್ಲರೂ ಬಂಧು ಬಾಂಧವರಿಗೆ ಎಳ್ಳು ಬೆಲ್ಲ ಕೊಬ್ಬರಿ ಹಂಚಿ ಶುಭಾಶಯ ಹೇಳುವರು. ಎಳ್ಳು ಬೆಲ್ಲ ಏಕೆ ತಿನ್ನಬೇಕು? ಸಂಕ್ರಾಂತಿ ಕಾಲ ಚಳಿಗಾಲ. ಈ ಸಮಯದಲ್ಲಿ ದೇಹದಲ್ಲಿ ಕೊಬ್ಬಿನಾಂಶ ಕಡಿಮೆಯಾಗಿರುತ್ತದೆ. ಚರ್ಮ ಮತ್ತೆ ಚುರುಕಾಗಬೇಕಾದರೆ ಅದಕ್ಕೆ ಕೊಬ್ಬಿನಾಂಶ ಬೇಕು. ಅದನ್ನು ಎಳ್ಳು ಬೆಲ್ಲ ಕೊಬ್ಬರಿ ದೇಹಕ್ಕೆ ಕೊಡುತ್ತದೆ. ಎಳ್ಳು ಬೆಲ್ಲ ಹಂಚಿ ಪರಸ್ಪರ ಶುಭಾಶಯ ಕೋರಿ ಹಿಂದೆ ನಡೆದ ಕಹಿ ಘಟನೆಗಳನ್ನು ಮರೆತು ಒಂದಾಗಿ ಕೂಡಿ ಬಾಳುವ ಕಾಲವಾಗಿದೆ. ಒಂದು ಕಾಲದಲ್ಲಿ ಎಳ್ಳು ಬೆಲ್ಲ ಕೊಡುವುದು ಬಾಂಧವ್ಯದ ಸಂಕೇತವಾಗಿತ್ತು. ಆದರೆ ಅದೀಗ ಪ್ರತಿಷ್ಠೆಯಾಗಿದೆ, ರೆಡಿಮೇಡ್ ಆಗಿದೆ. ಸಂಕ್ರಾಂತಿ ದಕ್ಷಿಣ ಭಾರತದಲ್ಲಿ ಹೆಚ್ಚಾಗಿ ಆಚರಿಸುವ ಹಬ್ಬ. ಆದರೆ ಭಾರತ ತುಂಬೆಲ್ಲ ಈ ಹಬ್ಬವನ್ನು ಆಚರಿಸುತ್ತಾರೆ. ಕರ್ನಾಟಕದಲ್ಲಿ ಸಂಕ್ರಾಂತಿ ಎಂದು, ತಮಿಳುನಾಡಲ್ಲಿ ಪೊಂಗಲ್ ಎಂದು, ಉತ್ತರ ಪ್ರದೇಶ ಉತ್ತರಾಯಣ ಎಂದು, ಕಾಶ್ಮೀರದಲ್ಲಿ ಮಕರ ಸಂಕ್ರಾಂತಿ ಎಂದು, ಆಂಧ್ರದಲ್ಲಿ ಸಂಕ್ರಾಂತಿ ಎಂದು ಕರೆಯುತ್ತಾರೆ. ಹೀಗೆ ವಿವಿಧ ರಾಜ್ಯಗಳಲ್ಲಿ ವಿವಿಧ ಭಾಷೆಗಳಲ್ಲಿ ವಿವಿಧ ಹೆಸರುಗಳಲ್ಲಿ ಕರೆಯುತ್ತಾರೆ. ನಮ್ಮ ವೈವಿಧ್ಯಮಯ ಭಾರತವನ್ನು ಸಾಂಸ್ಕೃತಿಕವಾಗಿ ಧಾರ್ಮಿಕವಾಗಿ ಒಂದು ಮಾಡುವುದೇ ಇಂತಹ ಹಬ್ಬಗಳು. ಅದುವೇ ಸಂಕ್ರಾಂತಿ. ಅಂದು ಇಡೀ ದೇಶದಲ್ಲಿ ಸರ್ಕಾರಿ ರಜೆ ಇರುತ್ತದೆ. ವಿವಿಧ ಕಡೆ ಜಾತ್ರೆ ಮೇಳಗಳು ನಡೆಯುತ್ತವೆ. ದೇಶದ ಎಲ್ಲ ನದಿಗಳ ದಂಡೆಗಳಲ್ಲಿ ಜಾತ್ರೆಗಳು ನಡೆಯುತ್ತವೆ. ಅಂದು ನದಿಯಲ್ಲಿ ಪುಣ್ಯ ಸ್ನಾನ, ನದಿ ಸ್ನಾನ ಮಾಡುತ್ತಾರೆ. ಸಂಕ್ರಾಂತಿಯು ಭೋಗಿ ಹಬ್ಬವಾಗಿದೆ. ಭೋಗಿ ಎಂದರೆ ತಿನ್ನು, ಅನುಭವಿಸು ಎಂದರ್ಥ. ವರ್ಷವಿಡೀ ಬೆಳೆದ ಕಾಳು ಮತ್ತು ಧಾನ್ಯಗಳನ್ನು ತಿನ್ನಲು ಪ್ರಾರಂಭಿಸುವ ದಿನ. ಸಂಕ್ರಾಂತಿ ದಿನದಲ್ಲಿ ಬೆಳೆದ ಪೈರನ್ನು ರಾಶಿ ಮಾಡಿ ರೈತ ಸಂಗ್ರಹಿಸುತ್ತಾನೆ. ಮುಂದಿನ ಬೆಳೆ ಬರೋವರೆಗೆ ಆ ಧಾನ್ಯಗಳನ್ನು ಭೋಗಿಸುತ್ತಾನೆ. ಭೋಗಿ ಹಬ್ಬ ಸಂಕ್ರಾಂತಿ ದಿನದ ಹಿಂದಿನ ದಿನ ಬರುತ್ತದೆ. ಸಂಕ್ರಾಂತಿ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿ ಕಡಲೆ, ಕಬ್ಬು, ಬೆಲ್ಲ, ಎಳ್ಳು, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಹುಳಬಾನ, ಗಜ್ಜರಿ, ಮಾದೇಲಿ, ಬದನೆಕಾಯಿ ಎನಗಾಯಿ, ಮೊಸರನ್ನ, ವಿವಿಧ ರೀತಿಯ ಚಟ್ನಿಗಳು ಮೊದಲಾದ ಆಹಾರಗಳನ್ನು ತಯಾರಿಸಿ ಭೋಗಿಸುವ ಹಬ್ಬವೇ ಸಂಕ್ರಾಂತಿ ಹಬ್ಬವಾಗಿದೆ.
ಸಂಕ್ರಾಂತಿ ಹಬ್ಬ ಬಾಗಿನ ಕೊಡುವ ಹಬ್ಬ. ಸಂಕ್ರಾಂತಿ ದಿನ ಮುತ್ತೈದೆಯರು ಇನ್ನೊಬ್ಬ ಮುತ್ತೈದೆಯರಿಗೆ ಬಾಗಿನ ಕೊಡುವ ಹಬ್ಬವೇ ಸಂಕ್ರಾಂತಿ. ನದಿಗಳಿಗೆ ಸಂಕ್ರಾಂತಿ ದಿನದಂದು ಪೂಜಿಸಿ ಬಾಗಿನ ಅರ್ಪಿಸುವರು. ಉತ್ತರ ಕರ್ನಾಟಕದಲ್ಲಿ ಇದನ್ನು ನದಿಗೆ ತಪ ಬಿಡುವುದು ಎನ್ನುವರು. ಉತ್ತರ ಕರ್ನಾಟಕದಲ್ಲಿ ಮಾದೇಲಿ, ಸಜ್ಜಿ ರೊಟ್ಟಿ, ಹುಳಬಾನ, ಅನ್ನ, ಮೊಸರು, ಚಟ್ನಿ, ಹಣ್ಣು, ಕಾಯಿ, ಮಾಲೆ ಮೊದಲಾದವುಗಳನ್ನು ಸೇರಿಸಿ ನದಿಗೆ ಪೂಜಿಸಿ ತಪ ಬಿಡುವರು. ಅಂದು ನದಿ ದಂಡೆಗಳಲ್ಲಿ ಜಾತ್ರೆಗಳು ನಡೆಯುತ್ತವೆ. ನದಿಗಳಲ್ಲಿ ಪುಣ್ಯ ಸ್ನಾನ ಮಾಡುವರು. ಕುಂಭಮೇಳಗಳು ಪ್ರಾರಂಭವಾಗುವುದು ಸಂಕ್ರಾಂತಿ ದಿನಗಳಂದೇ. ನಮ್ಮ ಎಲ್ಲ ಹಬ್ಬಗಳ ದಿನಾಂಕ ಪ್ರತಿ ವರ್ಷ ಬದಲಾವಣೆಯಾಗುತ್ತದೆ. ಆದರೆ ಸಂಕ್ರಾಂತಿ ಮಾತ್ರ ಪ್ರತಿ ವರ್ಷ ಜನವರಿ 14ರಂದೇ ಬರುತ್ತದೆ. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಸೂರ್ಯ ತನ್ನ ದಿಕ್ಕನ್ನು ಪಥವನ್ನು ಬದಲಾಯಿಸುವುದು ಜನವರಿ 14ರಂದು. ಕಾರಣ ಅಂದೇ ಸಂಕ್ರಾಂತಿ ಹಬ್ಬ ಬರುತ್ತದೆ. ಭೋಗಿ ಹಬ್ಬ ಮೊದಲನೆಯ ದಿನ, ಜಾತ್ರೆ ಮತ್ತು ನದಿ ಸ್ನಾನ ಎರಡನೇ ದಿನ, ಎತ್ತುಗಳ ಮೆರವಣಿಗೆ ಮೂರನೇ ದಿನ. ಇದರೊಂದಿಗೆ ಗಾಳಿಪಟ ಉತ್ಸವ ಇರುತ್ತದೆ. ಹೀಗೆ 3 ದಿನಗಳ ಹಬ್ಬ ಸಂಕ್ರಾಂತಿ. ಸಂಕ್ರಾಂತಿ ದಿನದಂದು ದೇಶದ ವಿವಿಧೆಡೆ ಜಾತ್ರೆಗಳು, ಕುಂಭಮೇಳಗಳು, ಸಪ್ತಾಹಗಳು ನಡೆಯುತ್ತವೆ. ಸಂಕ್ರಾಂತಿಯಂದು ನಡೆಯುವ ನಮ್ಮ ರಾಜ್ಯದ ಕೊಪ್ಪಳ ಗವಿಮಠದ ಜಾತ್ರೆ ಅತಿ ದೊಡ್ಡದು. ನಮ್ಮ ದೇಶದ ಕುಂಭಮೇಳ ಜಗತ್ತಿನ ಅತಿ ದೊಡ್ಡ ಜಾತ್ರೆಯಾಗಿದೆ. ರಾಕೆಟು, ಉಪಗ್ರಹ ಇಲ್ಲದ ಕಾಲದಲ್ಲೇ ನಮ್ಮ ಹಿರಿಯರು ಜ್ಯೋತಿಷ್ಯಶಾಸ್ತ್ರ, ಖಗೋಳಶಾಸ್ತ್ರ ತಿಳಿದು ಸೂರ್ಯ ಚಲನೆ ಆಧರಿಸಿ ಸಂಕ್ರಾಂತಿ ಹಬ್ಬ ಮಾಡಿದ್ದಾರೆ. ಆದರೆ ಇಂದಿನ ದಿನಗಳಲ್ಲಿ ದನಕರುಗಳೇ ಕಡಿಮೆಯಾಗಿ ಟ್ರ್ಯಾಕ್ಟರ್ ಬಂದಿವೆ. ಕಿಚ್ಚು ಹಾಯಿಸುವುದು, ದನಗಳ ಮೆರವಣಿಗೆ ಕಡಿಮೆಯಾಗಿದೆ. ಅದೇನೇ ಆಗಲಿ, ನಮ್ಮ ಸಂಸ್ಕೃತಿ ಪರಂಪರೆ ರಕ್ಷಿಸೋಣ, ನಮ್ಮ ಸಂಸ್ಕೃತಿ ಸಂಪ್ರದಾಯ ಪಾಲಿಸೋಣ, ಹಬ್ಬ ಜಾತ್ರೆಗಳಲ್ಲಿ ಭಾಗವಹಿಸೋಣ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿರಿ. ಹೀಗೆ ಮಾಡೋದ್ರಿಂದ ನಾ ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ನ ನಿಮಗೆ ಮೊದಲು ಬರ್ತತಿ. ಈ ವಿಡಿಯೋವನ್ನು ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.